ಗಡಿಭಾಗ ಕೋಲಾರದಲ್ಲಿ ಬಾರ್ಗಳ ಅಂಧ ದರ್ಬಾರ್. ಎಸ್, ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಾರ್ಗಳು ಓಪನ್ ಆಗಿವೆ. ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಾರ್ಗಳು ಓಪನ್ ಆಗಿರೋದು ಬೆಳಕಿಗೆ ಬಂದಿದೆ. ನಿಯಮಗಳನ್ನ ಗಾಳಿಗೆ ತೂರಿ ಬಾರ್ಗಳನ್ನ ತೆರೆಯೋದಕ್ಕೆ ಅನುಮತಿ ಕೊಟ್ಟಿದ್ದಾದ್ರೂ ಯಾರು ಹಾಗಾದ್ರೆ? ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಬರೋಬ್ಬರಿ ಇಪ್ಪತ್ತೈದು ಬಾರ್ಗಳಿಗೆ ಅನುಮತಿ ನೀಡಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ಆ, ಏನು ಮುಂಜಾನೆ ಒಂಬತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೂ ಬಿಡುವಿಲ್ಲದೆ ಇಲ್ಲಿ ವ್ಯಾಪಾರ ನಡೆಯಲಿದೆ. ರಾಜ್ಯದ ಅಬಕಾರಿ ಇಲಾಖೆ ನೀತಿ ನಿಯಮಗಳಿಗೆ don't care ಅಂತಾನೆ ಹೇಳಬಹುದು. ಒಂದೇ ಜಾಗದಲ್ಲಿ ಇಷ್ಟೊಂದು ಬಾರ್ಗಳನ್ನ ತೆರೆಯೋದಕ್ಕೆ ಅನುಮತಿ ಸಿಕ್ತಾ, ಅನುಮತಿ ಕೊಟ್ಟಿದ್ದಾದ್ರೂ ಯಾರು? ರಾಜ್ಯದ ಅಬಕಾರಿ ಇಲಾಖೆ ಕನಿಷ್ಠ ನಿಯಮ ಪಾಲನೆ ಕೂಡ ಇಲ್ಲಿ ಮಾಡ್ತಾ ಇಲ್ವಲ್ಲ ಅನ್ನೋ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿದ್ರೂ ಕೂಡ ಯಾರೂ ಕೇಳೋರಿಲ್ಲ ಎನ್ನುವ ಪರಿಸ್ಥಿತಿ ಕೂಡ ಇರುವಂಥದ್ದು. ಹೆಜ್ಜೆ ಹೆಜ್ಜೆಗೂ ಬಾರ್ ಇರೋದ್ರಿಂದ ಸ್ಥಳೀಯ ಮದ್ಯಪ್ರಿಯರ ಮೇಲೂ ಕೂಡ ಇದು ಪರಿಣಾಮ ಬೀರಲಿದೆ ಅಂತಾನೆ ಹೇಳಬಹುದು. ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಮದ್ಯ ಅಂಗಡಿಗಳನ್ನ ಸರ್ಕಾರ ತನ್ನ ಹಿಡಿತಕ್ಕೆ ಪಡೆದುಕೊಂಡು ಮದ್ಯ ಮಾರಾಟಕ್ಕೆ ಸಾಕಷ್ಟು ನಿಬಂಧನೆಗಳನ್ನ ಹೇರಿದೆ. ಜೊತೆಗೆ ಜನರ ಆರೋಗ್ಯದ ದೃಷ್ಟಿಯಿಂದ ಎಣ್ಣೆ ಕಿಕ್ ಕೂಡ ಕಡಿಮೆ ಮಾಡಿದ್ದಾರೆ. ಸೊ ಹೀಗಾಗಿ ಜನರಿಗೆ ಅಲ್ಲಿ ಸಿಗುವ ಮದ್ಯಕ್ಕಿಂತ ಕರ್ನಾಟಕದ ಮದ್ಯ ಕಡಿಮೆ ಬೆಲೆಗೆ ಹಾಗೆ ಒಳ್ಳೆ ಕಿಕ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಆಂಧ್ರ ಮತ್ತು ತಮಿಳುನಾಡಿನ ಮದ್ಯಪ್ರಿಯರು ಗಡಿಯ ಭಾಗಗಳಿಗೆ, ಗಡಿಯ ಭಾಗದ ಬಾರ್ಗಳಿಗೆ ಮುಗಿಬಿದ್ದಿದ್ದಾರೆ. ಇದರ ಪರಿಣಾಮ ಕರ್ನಾಟಕದ ಬಾರ್ಗಳಲ್ಲಿ ಮದ್ಯದ ಬೆಲೆ ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ಹಣ ಕೇಳಿದ್ರೂ ಕೂಡ ಕೊಟ್ಟು ಖರೀದಿ ಮಾಡಿ ಕುಡಿಯೋದಕ್ಕೆ ಬರ್ತಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಯಾವಾಗ ಆಂಧ್ರದ ಗ್ರಾಹಕರು ಗಡಿಭಾಗದಲ್ಲಿರುವ ಮದ್ಯದ ಅಂಗಡಿಗಳಿಗೆ ಮುಗಿಬೀಳ್ತಿದ್ದಾರೋ ಆ ವಿಷಯ ಗೊತ್ತಾಯ್ತೋ, ಈಗ ಕೋಲಾರ ನಗರ ಸೇರಿ ಪಟ್ಟಣ ಪ್ರದೇಶದಲ್ಲಿದ್ದಂತಹ ಸುಮಾರು ಮದ್ಯದ ಅಂಗಡಿಗಳನ್ನ ಆಂಧ್ರದ ಗಡಿಭಾಗಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಹಾಗೆ ಕೋಲಾರದ ಗಡಿಭಾಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಬಾರ್ಗಳನ್ನ ಓಪನ್ ಮಾಡಲಾಗಿದೆ.
ಆ ಕಡೆ ಬಾರ್ಗಳೇ ಇಲ್ಲ ಸರ್. ಆ ಕಡೆ ಇದು ಕರ್ನಾಟಕ ಮಾತ್ರ. ಇದು ಕರ್ನಾಟಕ ಹೆಂಗೈತೆ ಅಂತ ಹಿಂಗೆ ಹಂಗೆ ಹಿಂಗಿರೋದು ಅದು.
ಹಾಂ ಹಾಂ
ಈ ಇದೆಲ್ಲ ಆಂಧ್ರ ಇದು.
ಹಾಂ
ಇದು ಮಾತ್ರ ಕರ್ನಾಟಕ ಇದು.
ಹಾಂ.
ಇಲ್ಲಿಂದ ಇಲ್ಲಿಂದ ಕರ್ನಾಟಕ ಇದು ಹಿಂಗೆ ಹೋಗ್ತಾ ಇದು.
ಆಂಧ್ರ
ಇದು ಚೆನ್ನಾಗಿಲ್ಲ, ಅದು ರೇಟ್ ಜಾಸ್ತಿ ಅದು.
ಯಾವುದು?
ಹಾಂ, ಎಲ್ಲ ರೇಟ್ ಜಾಸ್ತಿ ಆಯ್ತು.
ಯಾವ್ದು ರೇಟ್ ಜಾಸ್ತಿ?
ಲೋಕಲ್ ಬ್ರ್ಯಾಂಡ್ ಅಂದರೆ ನೂರ ಎಂಬತ್ತು ರೂಪಾಯಿ ಆಂಧ್ರದಲ್ಲಿ.
ಎಲ್ಲಿ? ಹಾಂ, ಇಲ್ಲಿ ಕರ್ನಾಟಕದಲ್ಲಿ?
ಹ್ಞೂ, ನಲವತ್ತೈದರಿಂದ ಸ್ಟಾರ್ಟಿಂಗು.
ಹಾಂ, ಯಾವ್ದು ಬೆಸ್ಟು ಎರಡು ಕಡೆ?
ಹ್ಞೂ, ಎರಡು ಕಡೆ ಅದೇ ಒಂದೇ ಆಗ್ತದೆ. ಹಾಂ,
ಅಲ್ಲ, ಎಣ್ಣೆ ಈ ಕರ್ನಾಟಕ ಚೆನ್ನಾಗೈತೆ ಅಂತಾರೆ.
ಇದೇ ಚೆನ್ನಾಗೈತೆ ಬಿಡು, ಇದೇ ಚೆನ್ನಾಗೈತೆ, ಕರ್ನಾಟಕ ಚೆನ್ನಾಗೈತೆ.
ಯಾವುದು? ಕರ್ನಾಟಕದ? ಕಾಸ್ಟು ಇದು ರೇಟು ಕಡಿಮೆನಾ ಕರ್ನಾಟಕದ್ದು?
ಹಾಂ, ಕಡಿಮೆನೇ, ಚೆನ್ನಾಗೈತೆ.
ಹೌದಾ?
ಹ್ಞೂ, ಚೆನ್ನಾಗೈತೆ.
ಓ, ನೀವು ಯಾವಾಗ ಕರ್ನಾಟಕದಕ್ಕೆ ಹೆಂಗಾರ ಬರೋದು? ನಿಮ್ಮ ಕಡೆ ಬಾರ್ಗಳೇ ಇಲ್ಲ?
ನಮ್ಮ ಕಡೆ ಬಾರ್ಗಿಲ್ಲ ಸರ್ ಸರ್ ನಮ್ಮ ನಮ್ಮ ಕಡೆ
ಮುಚ್ಚಾಕ್ಬಿಟ್ಟವ್ರೆ.
ಐತೆ.
ಹಾಂ.
ಒಂದು ಅಲ್ಲೇ ಐತೆ, ಒಂದು ಅಲ್ಲೇ ಐತೆ, ಬಾರ್ಲೇ ಇಲ್ಲ ಈ ಕಡೆ.
ಎರಡೇ?
ಎರಡೇ ಇರೋದು.
ಹಾಂ.
ಎಲ್ಲ ಇರೋದು.
ಹಾಂ.
ಒಂದೂವರೆ ಕಿಲೋಮೀಟ್ರಿಂದ ಹತ್ತು ಬಾರ್ಲವೆ.
ಎಲ್ಲಿ?
ಹತ್ತವೆ, ಹತ್ತವೆ.
ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಹತ್ತವೆ.
ಒಂದೇ ಇದರಲ್ಲಿ?
ಒಂದೇ ಇದರಲ್ಲಿ ಹತ್ತವೆ ಅಂದರೆ ಅಂಥದ್ದು.
ಹಾಂ.
ಈ ಒಂದು ನಮ್ಮ ಗ್ರಾಮ ಪಂಚಾಯತಿಯು ನಾಲ್ಕೂವರೆ ಸಾವಿರ ಜನಸಂಖ್ಯೆಯನ್ನು ಹೊಂದಿದ್ದು, ಇದರಲ್ಲಿ ಸರ್ಕಾರಿ ಮಟ್ಟದಿಂದ ಆದೇಶ ಇರೋದು ಒಂದು ಬಾರು ಇಲ್ಲಾಂದರೆ ಎರಡು ಬಾರ್ ಮಾತ್ರ ಈ ಜ ಭಾಗದಲ್ಲಿ ನಡೆಸಬೇಕಾಗಿರ್ತದೆ. ಆದರೆ ಅಧಿಕಾರಿಗಳು, ಆಂಧ್ರದ ಬಲಾಢ್ಯರು ಇವರೆಲ್ಲ ಸೇರಿಕೊಂಡು ಸುಮಾರು ಈಗ ಏಳು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳನ್ನು ರನ್ ಮಾಡ್ತಾಯಿದ್ದಾರೆ. ಈ ಒಂದು ಪಂಚಾಯತಿಯಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಜನರು ದಲಿತರಿರ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ಕುಡಿಯೋದು ಮಾತ್ರ, ಕೂಲಿ ಕೂಡ ಬಿಟ್ಬಿಟ್ಟಿದ್ದಾರೆ ಈಗ. ಅಂಥ ಪರಿಸ್ಥಿತಿ ನಮ್ಮ ಗಡಿಭಾಗದಲ್ಲಿ ನಡೀತಾ ಇದೆ. ಆದ್ದರಿಂದ ಮಾನ್ಯ ಎಸ್ ಪಿ ಅವರಾಗಲಿ, ಜಿಲ್ಲಾ ಮಂತ್ರಿಗಳಾಗಲಿ, ಮನ್ ಆಗಲಿ, ಶಾಸಕರಾಗಲಿ ಎಚ್ಚೆತ್ತುಕೊಳ್ಬೇಕು. ಈ ಒಂದು ಗಡಿಭಾಗವನ್ನು ಉಳಿಸ್ಬೇಕು, ದೀನದಲಿತರಿಗೆ ರಕ್ಷಣೆಯಾಗಿ ನಿಲ್ಲಬೇಕಂತ ಹೇಳ್ಬಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.